ಅಧಿಕಾರಿಗಳಂತ.
ಏನು ಸಭೆ ಮಾಡಲಿ, ಸುಡುಗಾಡು ಮಾಡಲಿ, ವಿಜಯೇಂದ್ರಿಂದ BJP ಉದ್ಧಾರ ಆಗೋದಿಲ್ಲ. ಸುಮ್ಮ ಅಡ್ಡಾಡಕತ್ತಾನ ಸುಮ್ಮಂದು. ವಿಜಯೇಂದ್ರ ಯಡಿಯೂರಪ್ಪ ಯುಗ ಮುಗಿದದ ಕರ್ನಾಟಕದಲ್ಲಿ. ಅದು ಇಲ್ಲಿ ಬಂದು ಏನು ಮಾಡೋ ನಾನು?
ಅದು ಜಿಲ್ಲೆನೇ ಆಯ್ಕೆ ಮಾಡ್ಕೊಳ್ಳೋಕೆ ಏನು ಅಂತ ಸರ್?
ಎದ್ರ ಜಿಲ್ಲೆ ಏನು ನಾನು ಹೊರಗದೇನ ಅಂತೇಳಿ ಆಯ್ಕೆ ಮಾಡ್ಕೊಂಡ.
ಬಿಜಾಪುರ ಸರ್.
ನಾವು ಒಳಗಿದ್ದಾಗ ಒಮ್ಮೆ ಬರೋದು ಧೈರ್ಯ ಮಾಡಲಿಲ್ಲ. ಹೀಗೆ ಅವು ಏನು ಪೂರ್ತಿ ಮುಗ್ದೈತಲ್ರಿ ವಿಜೇಂದ್ರನ ಕತ್ತಿ. ನೀವು ಮೀಡಿಯಾದವ್ರು ಸುಮ್ಮನೆ ಏನೋ ಸ್ವಲ್ಪ ಯಾರ್ಯಾರಿಗೋ ಸ್ವಲ್ಪ ಏನೋ ಮಾಡಿರ್ತಾನ ವಿಜಯೇಂದ್ರ ಅವರು.
ಸರ್, ಗೌಡ್ರ ಇನ್ನೊಂದು,
ಹಾಂ
ಸರ್ ಖರ್ಗೆ ಅವರು ನಿನ್ನೆ ನನಗೆ CM ಸ್ಥಾನ
ನಿನ್ನೆ ಖರ್ಗೆ ಅವರು ಈ 96ರಾಗ CLP ನಾಯಕ ಆಗಿದ್ದೆ, ಮುಂದೆ ನಾ CM ಆಗ್ಬೇಕಂತ ಆಸೆ ಇತ್ತು ಮತ್ತು ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ವಿ. ಆದ್ರೆ 6 ತಿಂಗಳಿಂದ ಪಕ್ಷದ ಚುಕ್ಕಾಣಿ ಹಿಡಿದು SM Krishna ಅವರು CM ಆಗ್ಬೇಕಾಯ್ತು. ಅದು ಅಧಿಕಾರಕ್ಕೆ ನಾ ಅಪೇಕ್ಷಿಸಿಲ್ಲ ಅಂತಂದ ಪರೋಕ್ಷವಾಗಿ ಅಸಮಾಧಾನ ಅವ್ರಿಗೆ.
ನೋಡಿ, ಯಾವಾಗೋ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಕಾಂಗ್ರೆಸ್ನವರು ಮುಖ್ಯಮಂತ್ರಿ ಮಾಡಬೇಕಾಗಿತ್ತು. ಯಾಕಂದ್ರೆ ಅವರು ಭಾಳ ಹಿರಿಯ, ಗಾಂಧಿ ಕುಟುಂಬಕ್ಕೆ ನಿಷ್ಠಾವಂತ ಒಬ್ಬ ನಾಯಕರು. ಆದಾಗ್ಯೂ ಒಬ್ಬ ದಲಿತ ಅದ ಅಂತೇಳಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿಲ್ಲ ಕಾಂಗ್ರೆಸ್ನವರು. ಅವಾಗ SM Krishna ಅವ್ರು ತೊಗೊಂಡು ಬಂದರು. ಈಗನೂ ಮಾಡ್ಬೋದಾಗಿತ್ತು, ಮೊನ್ನೆ ಸಿದ್ದರಾಮಯ್ಯನವ್ರ ಬದಲಿ ಮಾಡ್ಬೋದಾಗಿತ್ತು. ಈಗನೂ ನಡೆದೈತಲ್ಲ, ಈಗನೂ ಬದಲಾವಣೆ ಮಾಡ್ಬೇಕಂತಾರೆ. ಈಗಾರು ಮಾಡ್ಲಿ, ತೋರಿಸಲಿ ಕಾಂಗ್ರೆಸ್ನವರು. ಪಾಪ ಭಾಳ ದೊಡ್ಡ ಅನ್ಯಾಯ ಕಾಂಗ್ರೆಸ್ನಾಗ ಆಗಿದ್ದು. ಅಂಬೇಡ್ಕರ್ ಅವ್ರಿಗೆ ಹಂಗೆ ಅನ್ಯಾಯ ಆಯಿತು ಕಾಂಗ್ರೆಸ್ನಿಂದ, ಹಂಗೆ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಮುಖ್ಯಮಂತ್ರಿ ಹುದ್ದೆದಾಗ ಅನ್ಯಾಯ ಆಗಿದೆ. ಅಂಬೇಡ್ಕರ್ ಅವ್ರಿಗೆ ದೊಡ್ಡ ಅನ್ಯಾಯ ಮಾಡಿದ್ದೆ ಕಾಂಗ್ರೆಸ್. ಅವ್ರನ್ನ ರಾಜೀನಾಮೆ ಕೊಡ್ಸಿದ್ರು, ಅವ್ರನ್ನ ಲೋಕಸಭಾ ಚುನಾವಣೆಯಲ್ಲಿ ಸೋಲ್ಸಿದ್ರು. ದಿಲ್ಲಿಯಲ್ಲಿ ಅವ್ರ ಅಂತ್ಯ ಕ್ರಿಯೆ ಮಾಡಲಿಕ್ಕೆ ಅವ್ರಿಗೆ ಒಂದು ಅವರ ಇದನ್ನು ಪಾರ್ಥಿವ ಶರೀರವನ್ನು ನೂರಾರು ಎಕರೆ ಗಾಂಧಿಗೆ ಕೊಟ್ಟರು, ಇಂದಿರಾ ಗಾಂಧಿ ಕೊಟ್ಟರು, ನೆಹರು ಕೊಟ್ಟರು, ರಾಜೀವ್ ಗಾಂಧಿ ಕೊಟ್ಟರು. ಯಾವುದೇ ಸಂವಿಧಾನಾತ್ಮಕ ಹುದ್ದೆ ಇಲ್ಲಾರ್ದಂಥ ಸಂಜಯ್ ಗಾಂಧಿಗೆ ದಿಲ್ಲಿಯಲ್ಲಿ ಅವರ ಒಂದು ಏನ ಇದನ್ನ ಕೊಡ್ಲಿಕ್ಕೆ ಮಾಡಿದ್ರು, ಸಮಾಧಿ ಮಾಡ್ಲಿಕ್ಕೆ.
ಸಮಾಧಿ ಮಾಡಕ್ ಜಾಗ
ಆದ್ರೆ ಅಂಬೇಡ್ಕರ್ ಅವ್ರು ಕೊಡ್ಲಿಲ್ಲ. ಪಾಪ ಈಗ ಅದೇ ಪರಿಸ್ಥಿತಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮುಖ್ಯಮಂತ್ರಿನೂ ಮಾಡಲಿಲ್ಲ. ಈಗೆಲ್ಲ ಕಾಂಗ್ರೆಸ್ ಇಡೀ ದೇಶನಾಗ ಸತ್ಯಾನಾಶ ಆಗಿ ಹೋಗ್ಯದ. ಹಾಳೂರಿಗೆ ಇದ್ದವನೇ ಗೌಡ ಅಂತ ನಮ್ಮ ಮೇಲೆ ಏನು ಗಾದೆ ಮಾತೈತಿಲ್ಲ, ಹಂಗೆ ಖರ್ಗೆ ಸಾಹೇಬ್ರು ಕುಂಡ್ರಸ್ಯಾರ. ಪಾಪ ದೊಡ್ಡ ಅನ್ಯಾಯ ಆಗಿದೆ ಖರೆ ಖರೆ. ಹೆಂಗೆ ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಆಗಿತ್ತು. ಇವರು ಏನು ಮಾಡಿದ್ರಂದ್ರ, ಇವರ ತಾಯಿಯನ್ನ ಇವ್ರ ಕಾಕನ್ನ ಯಾರು ಹೊಡೆದಿದ್ರಲ್ಲ ಸಾಬ್ರು ರಜಾಕರು, ಅವ್ರನ್ನ ಜೈ ಅನ್ಕೋತ ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಹೊಂಟಾರ. ಸ್ವಲ್ಪ ಅಂಬೇಡ್ಕರ್ ಹಿಂದಕ್ಕೆ ಏನು ಹೇಳ್ಯಾರ ಇತಿಹಾಸ ತೆಗೆದು ನೋಡ್ಲಿ. ಇಸ್ಲಾಂ ಎಂದು ಮತ್ತೊಂದು ಧರ್ಮದವ್ರನ್ನ ಸಹೋದರತ್ ನೋಡುವುದಿಲ್ಲ ಯಾರು ಅಂಬೇಡ್ಕರ್ ಹೇಳ್ಯಾರ. ಹಂಗಾಗಿ ಈಗ ಖರ್ಗೆಯವ್ರಿಗೆ ಅಂಬೇಡ್ಕರ್ ವಾದಿಗಳಲ್ಲ, ಅವರು ನಕಲಿ ಗಾಂಧಿಗಳ ವಾದಿಗಳಾಗಿದ್ದರೆ ಅವ್ರಿಗೆ ಈ ದುರಂತ ಆಗಿದೆ.
ಸರ್, ನಿಮ್ಮ ತಂಡ ಹೋಯ್ತು ಡೆಲ್ಲಿಗೆ, ಆದ್ರೆ ಪರಿಣಾಮ ಏನಾಯ್ತು ಅಂತ ಸರ್?
ಪರಿಣಾಮ ನೋಡಕತ್ತಲ್ಲ, ಈಗ ಅಧ್ಯಕ್ಷ ಮಾಡಕ್ ಗುರ್ತಾಗ್ತತೆ.
ಅಧ್ಯಕ್ಷ ಬದಲಾಗ್ತಾರೆ.
ಅಧ್ಯಕ್ಷ ಬಹಳಷ್ಟು ವಿಳಂಬ ಆಗ್ತಿರೋದ್ರಿಂದ ಅದೊಂದು.
ವಿಳಂಬ ಅಂದ್ರೆ ಅರ್ಥದ ಬದಲಾವಣೆ ಮಾಡ್ಬೇಕು ಅನ್ನೋದಿದೆ. ಎಷ್ಟೊತ್ತಿಗೆ ಮಾಡಿ ಒಗದು ಬಿಡ್ತಿದ್ರು ನಮ್ಮ ಮ್ಯಾಗಿನವರು. ಇಷ್ಟು ಸ್ಟ್ರಾಂಗ್ ಹೈಕಮಾಂಡ್ ಇದ್ದಾಗ BJP ಒಳಗೆ ಕರ್ನಾಟಕ ಅಧ್ಯಕ್ಷ ಆಗಲಾಗ್ಯಾರಂದ್ರ ಸಿಕ್ಕಿಂ, ನಾಗಾಲ್ಯಾಂಡ್ ಸಣ್ಣ ಸಣ್ಣ ರಾಜ್ಯದ ಅಧ್ಯಕ್ಷರಾಗಿ ತಿರುಗಿ ಪದಗ್ರಹಣ ಮಾಡಿದ್ರು. ಕರ್ನಾಟಕದಲ್ಲಿ ಇನ್ನೂ ಪದಗ್ರಹಣ ಮಾಡ್ಲಕ್ಕೆ ಕಾರಣ ಅಂದ್ರೆ ಭಾರಿ ವ್ಯಾಪಕ ವಿರೋಧ ವಿಜೇಂದ್ರಗಿದೆ. ವಿಜೇಂದ್ರನ ದುರಂಕಾರ, ವಿಜೇಂದ್ರನ ಅವ್ರ ತಂದೆದು ಮುಖ್ಯಮಂತ್ರಿ ಮಾಡಿದ ನಕಲಿ ಸಹಿಗಳು, ಎಲ್ಲ ದಾಖಲೆಗಳು ಇವತ್ತು ಸಿದ್ದರಾಮಯ್ಯ, DK Shivakumar ಇಟ್ಕೊಂಡು ಯಾವ ಹೋರಾಟ BJP ಮಾಡ್ಲಾರ್ದಂಗೆ ಕರ್ನಾಟಕದಲ್ಲಿ ಮಾಡಿಬಿಟ್ಟಾರೆ. ಎಂದೂ ಅವ ಖರ್ಗೆ ವಿರುದ್ಧ ಹೋರಾಟ ಮಾಡೋದಿಲ್ಲ ವಿಜೇಂದ್ರ. ಯಾಕಂದ್ರೆ ವಿಜೇಂದ್ರ ಖರ್ಗೆ, ಪ್ರಿಯಾಂಕ್ ಖರ್ಗೆ ಹೇಳ್ಯಾರ, ಒಂದು ವೇಳೆ ನೀ ಏನಾರೇ ಗುಲ್ಬರ್ಗಕ್ಕೆ ಮೇಲ ಮೇಲ ಬಂದೆ ಅಂದ್ರೆ ನಿಮ್ಮ ಅಪ್ಪನ ಪೊಸ್ಕೋದಾಗ ಹಾಕಿಸ್ತೀವಿ. ಸಿದ್ದರಾಮಯ್ಯನ ಥರ ನೋಡಪ್ಪ ವಿಜೇಂದ್ರ, ನಿಮ್ಮ ಅಪ್ಪನ ಸೈನಿ ಮಾಡಿದ್ದು ನನ್ನ ಬಲ್ಲಿ ದಾಖಲೆ ಅದಾವು. ಅವ ನಮ್ಮ ಯಾರ ಉಪಮುಖ್ಯಮಂತ್ರಿ DK Shivakumar ಹೇಳ್ತಾರ, ನಮ್ಮ ಆಶೀರ್ವಾದದಿಂದ ನೀ ಶಾಸಕ ವಿಧಾನಸಭೆ ಮೆಟ್ಟಲು ಹತ್ತಿದ್ವಿ. ಹಿಂಗಾದ್ರೆ ವಿರೋಧ ಪಕ್ಷ ಕರ್ನಾಟಕದಲ್ಲಿ ಇದೆಯೇ, ಜೀವಂತ ಇದೆಯೇ ಪ್ರಶ್ನೆ ರಾಜ್ಯದ ಜನರ ಮುಂದಿದೆ. ಎಷ್ಟು ಲೂಟಿ ಮಾಡ್ಲಕತ್ತಾರ ಕಾಂಗ್ರೆಸ್ನವರು. ಇದನ್ನು ಕೇಳುವಂಥ ಶಕ್ತಿ ಒಬ್ಬ BJPಯಲ್ಲಿ ಇಲ್ಲ.
ಈಗ ಸೋಮಣ್ಣವರು ಪದೇ
ಎಲ್ಲರೂ ಹೊಂದಾಣಿಕೆ ಏನು ಮಾಡ್ಕೋಬೇಕು.
ಅಲ್ಲ, ಸೋಮಣ್ಣವರು ಪದೇ ಪದೇ ಈಗ ಗೃಹ ಸಚಿವರು ಭೇಟಿ ಆಗ್ತಿರೋದ್ರಿಂದ ಸರ್, ಇದು ಸಹಿತ ವಿಳಂಬ ಆಗ್ತಿರೋದ್ರಿಂದ.
ಎಲ್ಲ ಸೋಮಣ್ಣ ಅವ್ರು ನೋಡ್ರಿ, ಅವರು ಅಧ್ಯಕ್ಷ ಆಗ್ಬೇಕಂತ ಅಪೇಕ್ಷೆ ಇರ್ಬೋದು. ಅಮಿತ್ ಶಾ ಅವ್ರನ್ನ ಅದಕ್ಕೆ ಭೇಟಿ ಆಗ್ತಾರೆ ಹೆಂಗೆ ನೀವು ಲೆಕ್ಕ ಮಾಡ್ತೀರ? ಅವ್ರ ಕ್ಷೇತ್ರ ಕೆಲಸ ಇರ್ತದೆ. ಯಾಕಂದ್ರೆ ರೈಲ್ವೆ ಮಂತ್ರಿ ಅದಾರ ಮತ್ತು ಜಲಸಂಪನ್ಮೂಲ ಎರಡು ಇಲಾಖೆ ಮಂತ್ರಿ ಕೊಟ್ಟಾರ ಸರ್ಕಾರ. ಏನಾದ್ರೂ ಸಮಸ್ಯೆ ಇದ್ದಾಗ ಅದು ಹೋಗಿರ್ತಾರೆ. ಸೋಮಣ್ಣವ್ರ ಅಧ್ಯಕ್ಷ ಆಗೋದಕ್ಕೆ ಯಾರ್ದು ಏನು ತಕರಾರಿಲ್ಲ.
ಅಲ್ಲ, ಅವರು ವಲ್ಲ ಅಂತ ಹೇಳಿದ್ರೆ ಕನ್ವಿನ್ಸ್ ಏನಾದ್ರು ಮಾಡ್ತಾ ಇದಾರ ಅಂತ ಸರ್?
ಇಲ್ಲ, ಸೋಮಣ್ಣ ಅವರು ಈಗ ಇದೇನು ರಾಜ್ಯಾಧ್ಯಕ್ಷ ಇದ್ರಾಗ ಇದಾರ, ಅವರು ಅಕ್ಷಾಂಶ ಅದಾರ, ಅವರು ತೀವ್ರ ಸ್ಪರ್ಧೆ ಒಡ್ತಾ ಇದ್ದಾರೆ.
ಈಗ ಬದಲಾಗತ್ತೆ, ವಿಜೇಂದ್ರ ಬದಲಾವಣೆ ಆಗೋದು ಖಂಡಿತ.
ಮತ್ತೆ ಯಾರ್ಯಾರು ಸರ್?
ವಿಜೇಂದ್ರ ಬದಲಾವಣೆ ಖಚಿತ. ಕರ್ನಾಟಕ BJPಗೆ ಹೊಸ ಅಧ್ಯಕ್ಷ ಬರೋದು ನಿಶ್ಚಿತ. ನಾವೆಲ್ಲ ಸಂತೋಷದಿಂದ BJP ಸೇರೋದು ಉಚಿತ. ನಡ್ರಿ.